ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ತುಂಬ ಚೆನ್ನಾಗಿತ್ತು ಅನ್ಕೊಂಡಿದ್ದೀನಿ. ಸೊ ಒಳ್ಳೆ ರೀತಿಯಲ್ಲಿ ಇನ್ಕಮ್ ಮಾಡಿದ್ದೀರಿ, ಒಳ್ಳೆ ರೀತಿ ಪ್ರಾಫಿಟಲ್ಲಿ ಇದ್ದೀರಿ ಅನ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಬೆಳಿಗ್ಗೆನೆ ನಿಮ್ಗೆಲ್ಲರಿಗೂ ನಾವು ಲೈನ್ಸ್ ಅನ್ನ ಪ್ರೊವೈಡ್ ಮಾಡಿದ್ದೀವಿ. ಅದು ಏನು ಆಪ್ಷನ್ದು ಲೈನ್ಸ್ ಕೊಟ್ಟಿದ್ದೀವಿ, ಆಯ್ತಾ? ಆಪ್ಷನ್ಸ್ ಸಿ, ಆಮೇಲಿಂದ ಪಿ, ಅದಾದ್ಮೇಲಿಂದ ಸ್ಪಾಟ್, ಮೂರನ್ನ ಕೊಟ್ಟಿದ್ದೀವಿ. ಪ್ರೀ ಮಾರ್ಕೆಟಲ್ಲಿ ಇದ್ದಾಗಲೇ ಕೊಟ್ಟಿದ್ದೀವಿ, ಪ್ರೀ ಮಾರ್ಕೆಟಲ್ಲಿ ಇದ್ದಾಗಲೇ ಲೈನ್ಸ್ಗಳನ್ನ ಕೊಟ್ಟಿದ್ದೀವಿ. ಟೆಲಿಗ್ರಾಮ್ ಗ್ರೂಪಲ್ಲಿ ನೋಡ್ಬೋದು, ಓಕೆನಾ? ಈ ಲೈನ್ಸ್ ಅನ್ನ ಯೂಸ್ ಮಾಡಿಕೊಂಡು ನಾವಂತೂ ಪ್ರಾಫಿಟ್ ಮಾಡಿದೀವಿ, ಅದು ಬೇರೆ. ಈಗ ನಾವು ಬೆಳಿಗ್ಗೆ ನಾವು ಅದೇ ಲೈನ್ಸ್ ಅನ್ನ ಯೂಸ್ ಮಾಡಿಕೊಂಡು ನಾವು ಪಿ ನಲ್ಲಿ ಪ್ರಾಫಿಟ್ ಮಾಡ್ಕೊಂಡ್ವಿ. ಅದೇ ತರನೇ ಸಿ ನಲ್ಲೂ ಮತ್ತೆ ಪ್ರಾಫಿಟ್ ಮಾಡ್ಕೊಂಡಿದ್ದೀವಿ. ಸೊ ಸಿ ನಲ್ಲೂ ನೋಡಿ 120, 110 ಇಂದ 127 ವರೆಗೂ ಪ್ರಾಫಿಟ್ ಮಾಡ್ಕೊಂಡಿದ್ದೀವಿ, ಓಕೆನಾ? ಅದಲ್ಲದೇನೆ ತಿರ್ಗಾ ಮಧ್ಯಾಹ್ನ ಮೇಲಿಂದ ಪಿ ನಲ್ಲಿ ಪ್ರಾಫಿಟ್ ಮಾಡಿದೀವಿ. ಇದು ಬೇರೆ, ನಾವು ಮಾಡಿದೀವಿ ಬಿಟ್ಟಿದೀವಿ ಅದು ಸೆಕೆಂಡರಿ, ನೀವು ಮಾಡಿದ್ರ ಅನ್ನೋದು ಪ್ರಶ್ನೆ. ಅಂಡ್ ಲೈನ್ಸ್ ವರ್ಕ್ ಆಗಿದೆ ಅನ್ನೋದು ಸತ್ಯ. ಯಾಕೆ ಲೈನ್ಸ್ ಕರೆಕ್ಟಾಗಿ ಹೇಳಿದೆ, ಈ ಕಡೆ ಹೋಗಲ್ಲ, ಈಚೆ ಡೌನ್ ಹೋಗ್ತೀನಿ ಅಂತ ಹೇಳಿದೆ. ಅದೇ ತರ ಪಿ ಸೈಡ್ ತಕೊಂಡಾಗ ಪಿ ಒಳ್ಳೆ ರೀತಿಯಲ್ಲಿ ರೀಟೆಸ್ಟ್ ಮಾಡಿ ನೋಡಿ, ಬ್ಲೂ ಲೈನ್ ಇಂದ ಬ್ಲೂ ಲೈನ್ ವರೆಗೆ ಎಷ್ಟು ಕ್ಲೀನ್ ಆಗಿ ರೀಟೆಸ್ಟ್ ಮಾಡಿದೆ ಅಂದ್ರೆ ಇಲ್ಲಿಂದ ಹೊರಟಿದ್ದು ಈ ಲೈನ್ ವರೆಗೂ ಕ್ಲಿಯರ್ ಆಗಿ ಹೋಗಿದೆ. ಈಗಲೂ ನೋಡಿ ಬ್ಲ್ಯಾಕ್ ಲೈನ್ಗಿಂತ ಮೇಲೆ ಸಪೋರ್ಟ್ ತಗೊಳ್ತಿದೆ. ತಿರ್ಗಾ ಇಲ್ಲಿ ರೀಟೆಸ್ಟ್ ಮಾಡ್ಕೊಂಡು ಹೊರಟ್ರೆ ತಿರ್ಗಾ ಇನ್ನು ಮುಂದೆವರೆಗೂ ಹೋಗ್ಬೋದು. ಸೊ ಮಾರ್ಕೆಟು ಟ್ರೆಂಡ್ ಪಿ ಸೈಡಲ್ಲೇ ಇತ್ತು, ನಾವು ಅದೇ ಡೈರೆಕ್ಷನ್ ಅಲ್ಲಿ ನಾವು ಕೂತಿದ್ದೀವಿ. ಅದು ನಮ್ಮ ಥಿಯರಿ ಹೇಳಿ ಸರಿ. ಅದ್ರ ಪ್ರಕಾರದಲ್ಲಿ ಇನ್ಕಮ್ ಆಗಿದೆ. ಸ್ಪಾಟ್ ಅಲ್ಲೂ ನೋಡ್ಬೋದು, ಆಪ್ಷನ್ಸ್ ಅಲ್ಲೂ ನೋಡ್ಬೋದು. ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ನಮಗೆ ಟ್ರೇಡ್ಸ್ ಗಳನ್ನ ನೀವು ಅಬ್ಸರ್ವ್ ಮಾಡಿರ್ಬೋದು. ಆದ್ರೆ ಈಗ ವಿಷಯ ಏನಂತ ಹೇಳಿದ್ರೆ, ನಾವು ಎಷ್ಟು ಜನ ಮಾಡಿದ್ವಿ ಅನ್ನೋದು ನಮಗೆ ಗೊತ್ತಿಲ್ಲ. ನೀವು ಏನಾಗುತ್ತೆ, ಕೆಲವು ಸಲ ಕನ್ಫ್ಯೂಷನ್, ಲೈನ್ಸ್ಗಳಿದ್ದು ಸಹ ಮಾಡೋಕ್ಕಾಗಲ್ಲ, ಓಕೆನಾ? ಆ್ಯಂಡ್ ನಿಮ್ಮ ಇವತ್ತು 1 ಅವರ್ ಝೋನ್ ಮಾರ್ಕ್ ಮಾಡ್ಕೊಂಡಿದ್ದೀರಿ ಅಂತ ಇಟ್ಕೊಳ್ಳೋಣ. ನಿಮ್ಮ 1 ಅವರ್ ಝೋನನ್ನು ಇವತ್ತು ಮಾರ್ಕ್ ಮಾಡ್ಕೊಂಡಿದ್ರು ಫಾರ್ ಎಕ್ಸಾಂಪಲ್ಗೆ, ಜಸ್ಟ್ ಎ ಮಿನಿಟ್ ನೋಡಿ, 1 ಅವರ್ ಝೋನಲ್ಲೇ ಇತ್ತು ಮಾರ್ಕೆಟ್. 1 ಅವರ್ ಝೋನ್ ಬ್ರೇಕ್ ಆದ್ಮೇಲಿಂದ ಒಳಗೆ ಇದ್ದಂತಹ ಮಾರ್ಕೆಟ್ 1 ಅವರ್ ಝೋನ್ ಬ್ರೇಕ್ ಆದ್ಮೇಲಿಂದ ಸೀದಾ ಬ್ಲ್ಯಾಕ್ ಟು ಬ್ಲ್ಯಾಕ್ ವರೆಗೆ ಹೋಗ್ತಾ ಇದೆ, ಕರೆಕ್ಟಾ? ನೋಡಿ ಅದೇ ಪ್ರಕಾರದಲ್ಲಿ ಇಲ್ಲೂ ನೋಡಿ ಎಷ್ಟು ಕ್ಲಿಯರ್ ಆಗಿ ಹೋಗ್ತಾ ಇದೆ, ಹೌದಾ? ಸೊ ರೀಟೆಸ್ಟ್ ಒಂದು ಆಗಿಲ್ಲ. ಅದು ರೀಟೆಸ್ಟ್ ಯಾಕೆ ಆಗ್ಲಿಲ್ಲ ಅನ್ನೋದು ರೀಸನ್ ಇದೆ. ಅದು ನನಗೆ ಗೊತ್ತಾಯ್ತು ಅಂತ ಹೇಳಿದ್ರೆ ನಿಮಗೆ ಇದನ್ನ ಟ್ರೇಡನ್ನು ನೀವು 170ಯಲ್ಲಿ ತಗೊಳ್ತೀರಿ, ಓಕೆನಾ? ಅದೇ ಪ್ರಕಾರದಲ್ಲಿ ಅದು ಮೂವ್ ಆಗ್ತಾ ಇದೆ, ಫೈನ್. ಸೊ ಈಗ ನಾವು ನಮ್ಮ ವಿಷಯಕ್ಕೆ ಬರೋಣ. ಯಾಕೆಂದ್ರೆ ಈಗ ನಾವು ಡೈಲಿ ಒಂದ್ ಸ್ವಲ್ಪ ವಿಷಯಗಳನ್ನ ಕಲಿತಾ ಇದ್ದೀವಿ, ಓಕೆನಾ? ನೋಡಿ, ನಮಗೆ ಲೈನ್ಸ್ಗಳು ಬೇಕು ಅನ್ನೋರೆಲ್ಲ ಕೋರ್ಸ್ಗೆ ಬನ್ನಿ. ಕೋರ್ಸಲ್ಲಿ ನಾವು ಅದನ್ನ ನಿಮ್ಗೆ ಇಲ್ಲಿ ಪಿನ್ ಮಾಡಿಟ್ಟಿದ್ದೀವಿ ಮೆಸೇಜು, ಡೀಟೇಲ್ ಅಲ್ಲಿ ನಿಮಗೆ ಸಿಗುತ್ತೆ. ಲೈಕ್ ಆಫ್ಲೈನ್ ಕೋರ್ಸು ಮಾಡ್ತಾ ಇದ್ದೀವಿ, ನಿಮಗೆ ಫಾರ್ಮುಲಾನು ಕೊಡ್ತಾ ಇದ್ದೀವಿ. ಅದನ್ನ ಯೂಸ್ ಮಾಡಿಕೊಂಡು ನೀವು ಸಹ ನಮ್ಮ ಥರನೇ ಒಳ್ಳೆ ರೀತಿಯಲ್ಲಿ ಇನ್ಕಮ್ ಅನ್ನ ಮಾಡ್ಕೊಬೋದು. ಸೊ ಬೇಕನ್ನೋರು ಬನ್ನಿ, ಗ್ರೂಪಲ್ಲಿ ಸೇರ್ಕೊಳ್ಳಿ, ಓಕೆನಾ? ಈಗ ನಾವು ನಮ್ಮ ವಿಷಯಕ್ಕೆ ಬರೋಣ. ಏನ್ ವಿಷಯ?
ಈಗ ನಾವು ನಿನ್ನೆ ಒಂದು ವಿಚಾರ ಮಾತಾಡ್ತಿದ್ವಿ, ಏನು, ನಾವು ಯಾವ ಟೈಪಿನ ಟ್ರೇಡರ್ಗಳು ಅಂತ, ಯಾವ ಟೈಪಿನ ಟ್ರೇಡರ್ಗಳು ನಾವು ಅಂತ. ಅದರಲ್ಲಿ ನಾವು 4 ರೀತಿಯ ಟ್ರೇಡರ್ಗಳನ್ನ ನೋಡಿದ್ವಿ, ಕರೆಕ್ಟ್ ಅಲ್ವಾ? ತುಂಬಾ ಜನ ಕಮೆಂಟ್ ಅಲ್ಲಿ ತಿಳಿಸಿದ್ದೀರಿ, ಸರ್ ನಾನು ಪ್ರೊಫೆಷನಲ್ ಟ್ರೇಡರು, ನಾನು ಅನಿವಾರ್ಯ ಟ್ರೇಡರು ಎಲ್ಲ ಹೇಳಿದ್ದೀರಿ, ಕರೆಕ್ಟ್. ನಿಮಗೆ ಗೊತ್ತಿರುತ್ತೆ, 1 2 3 4 ಟ್ರೇಡ್ ಇದೆ, 4 ಟೈಪ್ ಆಫ್ ಟ್ರೇಡರ್ಸ್ಗಳಿದ್ದಾರೆ. ಒಂದು ಟೈಮ್ ಪಾಸ್ ಟ್ರೇಡರು, ಆಮೇಲಿಂದ ಪಾರ್ಟ್ ಟೈಮ್ ಟ್ರೇಡರು, ಆಯ್ತಾ, ಇನ್ನೊಂದು ಪ್ರೊಫೆಷನಲ್ ಟ್ರೇಡರು, ಆಮೇಲಿಂದ ಅನಿವಾರ್ಯ ಟ್ರೇಡರು, ಆಯ್ತಾ. ಈ 4 ಟೈಪಿನ ಟ್ರೇಡರ್ಗಳಿದೆ. ಆದ್ರೆ ಒಂದು ವಿಚಾರ ತಿಳ್ಕೊಳ್ಳಿ, ಇದರಲ್ಲಿ ಯಾರು ಬೇಕಾದ್ರೂ ಯಾವ ರೀತಿಯಲ್ಲಿ ಬೇಕಾದ್ರೂ ಸ್ಥಾನ ಪಲ್ಲಟನ ಮಾಡ್ಕೊಬೋದು. ಫಾರ್ ಎಕ್ಸಾಂಪಲ್, ಟೈಮ್ ಪಾಸ್ಗೆ ಅಂತ ಬಂದವರು ಟೈಮ್ ಪಾಸಲ್ಲಿ ಏನೋ ಒಂದು ಎಡವಟ್ಟು ಮಾಡಿಕೊಂಡು ಆಮೇಲೆ ಅದು ಅನಿವಾರ್ಯಕ್ಕೆ ತಿರುಗಬಹುದು, ಓಕೆನಾ. ಅದೇ ರೀತಿಯಲ್ಲಿ ಪಾರ್ಟ್ ಟೈಮಿಗೆ ಅಂತ ಬಂದವರು ಪಾರ್ಟ್ ಟೈಮಲ್ಲಿ ಏನಾದರೂ ಒಂದು ಹೆಚ್ಚು ಕಮ್ಮಿ ಆಗಿ ಅವರು ಮತ್ತೆ ಅನಿವಾರ್ಯಕ್ಕೆ ತಿರುಗಬಹುದು. ಅದೇ ಥರ ಪ್ರೊಫೆಷನಲ್ ಟ್ರೇಡರ್ ಆಗಿದ್ದವರು, ಕಾಮನ್ ಕೂಲಲ್ಲಿ ಮಾಡ್ತಾ ಇದ್ದವರು ಬೇರೆ ಆಪ್ಷನ್ ಇಲ್ಲ ಅಂತಲೂ ಅನಿವಾರ್ಯಕ್ಕೆ ಬರ್ಬೋದು. ಎಲ್ಲ ಅನಿವಾರ್ಯಕ್ಕೆ ಬರ್ತಾರ ಅಂದ್ರೆ ಇಲ್ಲ. ಅನಿವಾರ್ಯವಾಗಿದ್ದಂತಹ ಟ್ರೇಡರ್ ಸಹ ಪ್ರೊಫೆಷನಲ್ ಟ್ರೇಡರ್ ಆಗ್ಬೋದು. ಒಂದು ಸರ್ಟನ್ ಪೀರಿಯಡ್ ಅಲ್ಲಿ ಫಸ್ಟ್ ಫಸ್ಟ್ ಅನಿವಾರ್ಯ ಅಂತ ಬಂದಿರುತ್ತೆ, ಆಮೇಲೆ ಅದು ಪ್ರೊಫೆಷನಲ್ ಆಗುತ್ತೆ. ಅದು ಯಾವುದೇ ಕಾರಣಕ್ಕೂ ಅವರು ಪಾರ್ಟ್ ಟೈಮ್ಗೆ ಹೋಗಲ್ಲ ಅಥವಾ ಟೈಮ್ ಪಾಸ್ಗೆ ಹೋಗಲ್ಲ, ಅನಿವಾರ್ಯದಿಂದ ಪ್ರೊಫೆಷನಲ್ಗೆ ಹೋಗ್ತಾರೆ, ಓಕೆನಾ. ಪ್ರೊಫೆಷನಲ್ ಟ್ರೇಡರು ಯಾವುದೇ ಕಾರಣಕ್ಕೂ ಟೈಮ್ ಪಾಸ್ಗೆ ಹೋಗಲ್ಲ. ಅವ್ರು ಬೇಕಿದ್ರೆ ಪಾರ್ಟ್ ಟೈಮ್ಗೆ ಕನ್ವರ್ಟ್ ಆಗ್ಬೋದು, ಬೇರೆ ಜಾಬ್ಗೆ ಹೋಗ್ತಾ ಪಾರ್ಟ್ ಟೈಮ್ ಮಾಡ್ಕೊಬೋದು, ಅಥವಾ ಅವರು ಅನಿವಾರ್ಯಕ್ಕೆ ಬರ್ಬೋದು. ಆದರೆ ಪಾರ್ಟ್ ಟೈಮಲ್ಲಿರೋರು ಟೈಮ್ ಪಾಸ್ಗಂತೂ ಖಂಡಿತವಾಗ್ಲೂ ಹೋಗಲ್ಲ, ಯಾಕಂದ್ರೆ ಅವ್ರಿಗೆ ಟೈಮ್ ಪಾಸ್ ಬಗ್ಗೆ ಏನಂತ ಗೊತ್ತಿರುತ್ತೆ. ಇವರು ಇದರಿಂದ ಆಟೋಮೆಟಿಕ್ ಆಗಿ ಪ್ರೊಫೆಷನಲ್ಗೂ ಬರ್ಬೋದು ಅಥವಾ ಅನಿವಾರ್ಯಕ್ಕೆ ತಿರುಗ್ಬೋದು. ಸೊ ಯಾರು ಯಾವ ರೀತಿಯಲ್ಲಿ ಬೇಕಾದ್ರೂ ಬದಲಾಗ್ಬೋದು. ಆದ್ರೆ ನಮ್ಗೆ ಇಲ್ಲಿ ಪ್ರಾಬ್ಲಮ್ಯಾಟಿಕ್ ಬರೋದು ಯಾರಿಗೆ ಅಂತ ಹೇಳಿದ್ರೆ ಅನಿವಾರ್ಯ ಟ್ರೇಡರ್ಗಳಿಗೆ ಮಾತ್ರ. ಸೊ ಈಗ ಅನಿವಾರ್ಯ ಟ್ರೇಡರ್ಗಳು ನಾವು ಆಗಿದ್ದೀವಿ ಅಂತ ಇಟ್ಕೊಳ್ಳೋಣ. ನಾವೀಗ ಅನಿವಾರ್ಯ ಟ್ರೇಡರ್. ಈಗ ನಮಗೆ ಏನ್ ದಾರಿ ಸರ್? ಈಗ ನಾವೀಗ ಬದಲಾಗಬೇಕು, ಆದ್ರೆ ಬಟ್ ನಮ್ಗೀಗ ಆಗ್ತಾ ಇಲ್ಲ, ಅನಿವಾರ್ಯನೂ ಇದೆ ಹೌದು. ಈಗ ಕೆಲವರೆಲ್ಲ ಕೆಲವು ಕಮೆಂಟ್ ಎಲ್ಲ ತಿಳಿಸಿದ್ರಿ, ನಾನು ಲಾಕ್ ಆಗಿದ್ದೀನಿ, ಏನೂ ಮಾಡೋಕ್ಕಾಗ್ತಾ ಇಲ್ಲ, ಬಿಡಕ್ಕೂ ಅಲ್ಲ ಹಿಡಿಲಿಕ್ಕೂ ಅಲ್ಲ ಅಂತ, ಕರೆಕ್ಟಾ? ಇದೆಲ್ಲ ಆದಾಗ ನಾವೇನ್ ಮಾಡ್ಬೋದು ಅಂತ ನಾನು ನಿಮ್ಗೆ ಹೇಳಿದ್ದೆ. ಅನಿವಾರ್ಯ ಆದಾಗ ನಾವು ಸ್ಕಿಲ್ ಅನ್ನ ಡೆವಲಪ್ ಮಾಡ್ಕೊಳ್ತೀವಿ ಅಂತ. ಸ್ಕಿಲ್ ಡೆವಲಪ್ ಮಾಡ್ಕೊಂಡು ನಾವು ಅದನ್ನ ಕಲಿತೀವಿ, ಕಲ್ತು ಮುಂದೋಗ್ತೀವಿ ಅಂತ, ಸರಿಯಾ? ಇದು ಒಂದು ರೀತಿ ಆಗುತ್ತೆ, ಅನಿವಾರ್ಯ ಅಲ್ವಾ, ಹಾಗಾಗಿ ನಾವು ಮಾಡ್ತೀವಿ ಅಂತ. ಎಷ್ಟೇ ಅನಿವಾರ್ಯ ಆಗಿದ್ರೆ ಸರ್ಟೆನ್ ಟೈಮಲ್ಲಿ ನಮ್ಮ ಈಗೋ ಹರ್ಟ್ ಆದ್ರೆ ನಾವು ಅನಿವಾರ್ಯವನ್ನ ಬಿಟ್ಬಿಡ್ತೀವಿ. ಫಾರ್ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಉದಾಹರಣೆಗಳು ಹೇಳಿದಾಗ ಅರ್ಥ ಆಗುತ್ತೆ, ಸೊ ಅದಕ್ಕೋಸ್ಕರ ಉದಾಹರಣೆಗಳನ್ನು ಹೇಳ್ತಾ ಇದ್ದೀನಿ. ಫಾರ್ ಎಕ್ಸಾಂಪಲ್, ನಿಮ್ಗೊಂದು ಜಾಬ್ಗೆ ಜಾಯಿನ್ ಆಗ್ತೀರಿ, ಓಕೆನಾ? ಆ ಜಾಬ್ ನಿಮ್ಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಟರಿ ಇಲ್ಲ.
ಜಾಬ್ ನಿಮಗೆ ಸ್ಯಾಟಿಸ್ಫ್ಯಾಕ್ಟರಿ ಇಲ್ಲ, ಆಯ್ತಾ? ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲದೆ ನೀವು ಕೂತಂತವ್ರಿಗೆ, ಆದ್ರೆ ಈಗ ಅನಿವಾರ್ಯತೆ ಇದ್ದಾಗ ನೀವು ಅನಿವಾರ್ಯ ಇಲ್ಲದೇನೆ ಬೇರೆ ಜಾಬ್ ಸಿಗ್ತಾ ಇಲ್ಲ ಅಂತ ಕೂತಿರ್ತೀರಿ. ಆದ್ರೆ ಜಾಬ್ ಅಲ್ಲಿ ನಿಮ್ಗೆ ರೆಸ್ಪೆಕ್ಟ್ ಸಿಗ್ಲಿಲ್ಲ ಅಂತ ಹೇಳಿದ್ರೆ ಒಂದು ಸರ್ಟೆನ್ ಪೀರಿಯಡ್ ವರೆಗೆ ನೀವು ಅದನ್ನ ಒಪ್ಕೊಳ್ತೀರಿ. ದುಡ್ಡಿಲ್ಲ ಕರೆಕ್ಟು, ಆದ್ರೆ ನನಗೆ ಬೇರೆ ಕೆಲಸ ಸಿಗ್ತಾ ಇಲ್ಲ ಕರೆಕ್ಟು, ಆದ್ರೆ ಮರ್ಯಾದೆನೂ ಇಲ್ಲ. ಆ ಮರ್ಯಾದೆ ಇಲ್ಲ ಅಂದಾಗ ಒಂದು ಸರ್ಟೆನ್ ಲಿಮಿಟ್, ಕೆಲವ್ರಿಗೆ ಆ ಸರ್ಟೆನ್ ಲಿಮಿಟಿನ ಲೆವೆಲ್ಗಳಿರುತ್ತೆ, ಆ ಲೆವೆಲ್ ವರೆಗೆ ಕೂತ್ಕೊಳ್ತಾರೆ. ಆಮೇಲಿಂದ ಏನಾಗುತ್ತೆ ಹೇಳಿ, ಬ್ಲಾಸ್ಟ್ ಆಗುತ್ತೆ. ಬ್ಲಾಸ್ಟ್ ಆಗುತ್ತೆ ಅಂದ್ರೆ ಹೋಗೋತ್ತಾಗೆ ಅಂತ ಬಿಟ್ಟು ಬರ್ತೀವಿ, ಕರೆಕ್ಟಾ? ಅದೇ ತರ ಫ್ಯಾಮಿಲಿಯಲ್ಲೂ ಅಷ್ಟೇ ಒಂದು ಸರ್ಟೆನ್ ಲಿಮಿಟ್ ವರೆಗೆ ಅಡ್ಜಸ್ಟ್ಮೆಂಟ್ ನಡೀತಾ ಇರುತ್ತೆ ಲೈಫಲ್ಲಿ. ಸರ್ಟೆನ್ ಲಿಮಿಟ್ ದಾಟ್ತಿದ್ದಂಗೆನೆ ಅವರ ಬ್ಲಾಸ್ಟ್ ಆಗ್ತಾರೆ. ಅಂದ್ರೆ ಒಂದು ಈಗೋ ಲೆವೆಲ್, ಪ್ರತಿಯೊಬ್ಬರಿಗೂ ಒಂದು ಈಗೋ ಲೆವೆಲ್ ಇರುತ್ತೆ. ಅಂದ್ರೆ ಈಗೋ ಅಂತ ಅಷ್ಟೇನೆ ಅಹಂ ಅಲ್ಲ, ಅವರ ಒಂದು ಸೆಲ್ಫ್ ಎಸ್ಟೀಮ್, ಕರೆಕ್ಟಾ? ಅದು ಲೆವೆಲ್ ಇರುತ್ತೆ. ಆ ಲೆವೆಲ್ ದಾಟಿದ್ರೆ ಯಾರು ಸಹ ಅದನ್ನ ಒಪ್ಕೊಳ್ಳಲ್ಲ, ಬಿಟ್ಟು ಬಿಡ್ತಾರೆ. ಅದೇ ತರನೇ ಈ ಟ್ರೇಡರಲ್ಲಿ ಅನಿವಾರ್ಯ ಟ್ರೇಡರ್ಗಳಿಗೂ ಒಂದು ಸ್ವಲ್ಪ ಸರ್ಟೆನ್ ಈಗೋ ಇರುತ್ತೆ. ಸೋಲೋದು, ಸೋಲ್ತಾ ಇರ್ತಾರೆ, ಲಾಸ್ ಆಗ್ತಾ ಇರುತ್ತೆ, ಸೋಲ್ತಾ ಇರ್ತಾರೆ, ಲಾಸ್ ಆಗ್ತಾ ಇರುತ್ತೆ, ಡೈಲಿ ಲಾಸ್ ಆಗ್ತಾ ಇರ್ತದೆ. ಸರ್ಟೆನ್ ಪೀರಿಯಡ್ ಆದಾಗ ಅವ್ರಿಗೆ ಆ ಒಂದು ಸ್ಟ್ರೆಸ್ ಲೆವೆಲ್ ಬ್ರೇಕ್ ಆಗುತ್ತೆ. ಸ್ಟ್ರೆಸ್ ಹೋಲ್ಡ್ ಲೆವೆಲ್ ಬ್ರೇಕ್ ಆದಾಗ ಅವ್ರಿಗೆ ಅನ್ಸುತ್ತೆ, ಒಂದ ನಾನು ಪ್ರಾಫಿಟ್ ಮಾಡ್ಕೊಬೇಕು, ಇಲ್ವಾ ನಾನು ಇದನ್ನ ಬಿಟ್ಟು ಹೋಗ್ಬೇಕು, ಅದು ಬಿಟ್ಬಿಟ್ಟು ಲಾಸ್ ಅಂತೂ ಯಾವ ಕಾರಣಕ್ಕೂ ಮಾಡೋದಿಲ್ಲ ಅನ್ನೋ ಡಿಸಿಷನ್ಗೆ ಅವ್ರು ಬರ್ತಾರೆ. ಆ ಡಿಸಿಷನ್ಗೆ ಯಾರು ಬರ್ತಾರೋ ಅವರ ಲೈಫಿನ ಲಾಸ್ಟ್ ಎಂಡ್ ಪಾಯಿಂಟ್, ಫಾಲಿಂಗ್ ಅಲ್ಲಿ ಲಾಸ್ಟ್ ಎಂಡ್ ಪಾಯಿಂಟ್ ಅದು. ಈಗ ಒಂದು ಗಾಡಿ ಬೀಳ್ತಾ ಇದೆ ಅಂದ್ರೆ ಬೀಳಕ್ ಹೊರಟ ಗಾಡಿ ಲೆವೆಲ್ ಜಾಗವರೆಗೂ ಬಿದ್ದೇ ಬೀಳುತ್ತೆ. ಯಾರೇ ಏನೇ ಕಲ್ಲಿಡ್ಲಿ, ಏನೇ ತಡಿಲಿಕ್ಕೆ ಪ್ರಯತ್ನ ಪಡ್ಲಿ, ಏನೇ ಮಾಡ್ಲಿ, ಲೆವೆಲ್ ಜಾಗವರೆಗೂ ಅದು ಬೀಳೇ ಬೀಳುತ್ತೆ, ಕರೆಕ್ಟ್ ಅಲ್ವಾ? ಸೊ ಯಾರು ಇದನ್ನ ಅಕ್ಸೆಪ್ಟ್ ಮಾಡ್ತಾರೋ ಅನಿವಾರ್ಯ ಟ್ರೇಡರು, ಅವರ ಗಾಡಿ ಲೆವೆಲ್ ಜಾಗಕ್ಕೆ ಬಂದ್ಬಿಡುತ್ತೆ. ಲೆವೆಲ್ ಜಾಗಕ್ಕೆ ಬಂದ ಮೇಲಿಂದ ಅವ್ರು ಈ ಲೆವೆಲ್ ಇಂದನೇ ತಿರ್ಗಾ ಮೇಲೆ ತಗೊಂಡು ಹೋಗೋಕೆ ಟ್ರೈ ಮಾಡ್ತಾರೆ, ಓಕೆನಾ? ಇದು ಅವರ ಒಂದು ಲೈಫ್ ಸ್ಟೈಲ್. ಆದ್ರೆ ಅದನ್ನ ಒಪ್ಕೊಬೇಕು, ಆ ಸ್ಟ್ರೆಸ್ ಲೆವೆಲ್ ಅನ್ನ ರೀಚ್ ಆಗ್ಬೇಕು. ಅದು ಕೆಲವರಿಗೆ ಕೆಲವು ರೀತಿಯಲ್ಲಿ ಕೆಲವು ಲೆವೆಲ್ ಅಲ್ಲಿ ಇರುತ್ತೆ. ಈಗ ಕೆಲವರಿಗೆ 10 ರೂಪಾಯಿ, ಕೆಲವರಿಗೆ 100 ರೂಪಾಯಿ ಅಂತ ಇರುತ್ತಲ್ಲ, ಹಾಗೆ ಕೆಲವರಿಗೆ ಕೆಲವು ಲೆವೆಲ್ ಇರುತ್ತೆ. ಆ ಲೆವೆಲ್ ಟಚ್ ಆದ್ಮೇಲಿಂದ ಅವರು ಹೇಳೋದೊಂದೇ, ಪ್ರಾಫಿಟ್ ಅಲ್ಲೇ ಹೊರಗೆ ಬರ್ತೀನಿ, ಇಲ್ವಾ ನಾನು ಈ ಟ್ರೇಡಿಂಗ್ ಅನ್ನೇ ಬಿಟ್ಬಿಡ್ತೀನಿ, ಆದ್ರೆ ಲಾಸ್ ಇನ್ನು ನಾನು ಮಾಡ್ಕೊಳ್ಳೋದಿಲ್ಲ, ನನ್ನ ಹತ್ರ ಸಾಕಾಯ್ತು, ನಾನು ಇನ್ಮೇಲೆ ಲಾಸ್ ಮಾಡಲ್ಲ ಅಂತ ಬರ್ತದೆ. ಆವಾಗ ನಿಮಗೆ ನಿಮ್ಮ ಚೇಂಜಸ್, ಲೈಫಿನ ಚೇಂಜಸ್ಗಳು ಸ್ಟಾರ್ಟ್ ಆಗುತ್ತೆ. ಆದ್ರೆ ಇದಕ್ಕೆ ನೀವು ಅಕ್ಸೆಪ್ಟೆನ್ಸ್ ಬೇಕು, ನಿಮ್ಮ ಬ್ರೈನ್ ಓಪನ್ ಇರಬೇಕು. ಓಪನ್ ಇರೋ ಬ್ರೈನ್ ಅಲ್ಲಿ ಅಕ್ಸೆಪ್ಟೆನ್ಸ್ ಬರುತ್ತೆ. ನೀವು ನೋಡಿರ್ಬೋದು ದ್ರೌಪದಿಯ ಕಥೆಯಲ್ಲಿ, ಅವಳು ಸೀರೆ ಇಟ್ಕೊಂಡಿರೋಷ್ಟವರೆಗೂ ಕೃಷ್ಣ ಸೀರೆ ಕೊಡೋದಿಲ್ಲ. ಕೊನೆಗೆ ಯಾವಾಗ ಕೃಷ್ಣ ನೀನೇ ಗತಿ ಅಂತ ಕೈ ಬಿಡ್ತ್ಲೋ ಆವಾಗ ಕೃಷ್ಣ ಅಕ್ಷಯ ಸೀರೆಯನ್ನ ಕೊಡಕ್ ಶುರು ಮಾಡ್ದ, ಕರೆಕ್ಟ್ ಅಲ್ವಾ? ಅದಕ್ಕೆ ಕಾರಣ ಏನು? ಇನ್ನು ನಾನು ಅನ್ನೋದಿರೋದ್ರಿಂದಾಗಿ ಅದು ಕೊಡ್ತಾ ಇಲ್ಲ. ನಾನು ಹೋದರೆ ಹೋದೇನು, ಅದು ಹೋದ್ಮೇಲಿಂದ ಆಟೋಮೆಟಿಕ್ ಆಗಿ ಸೀರೆ ಬರೋಕ್ಕೆ ಶುರು ಆಯ್ತು. ಅದೇ ತರ ನೀವು ಇನ್ನೇನು ಇಲ್ಲ, ನನ್ನ ಕೈಲಿ ಆಗ್ತಾ ಇಲ್ಲ ಅನ್ನೋ ಶರಣಾಗತಿ nifty ಹತ್ರ ಮಾಡಿದ್ರೆ, ಯಾರ ಹತ್ರ? nifty ಹತ್ರ ಶರಣಾಗತಿ ಆದ್ರೆ ಅವನೆಲ್ಲ ಹೇಳ್ಕೊಡ್ತಾನೆ. ಆದ್ರೆ ನಾವೇನ್ ಗೊತ್ತಾ, ನಾವು nifty ಗೆ ಶರಣಾಗಲ್ಲ. ನಾವು ನಮ್ಮ ಈಗೋ, ನನಗ್ ಗೊತ್ತು, ನನಗೆಲ್ಲ ಗೊತ್ತು ಅನ್ನೋ ಈಗೋ ಇರೋಷ್ಟು ಸಮಯವರೆಗೂ ಅವನು ಯಾವುದೇ ಕಾರಣಕ್ಕೂ ಅವನ ಗುಟ್ಟನ್ನ ಹೇಳಿಕೊಡುವುದಿಲ್ಲ. ಇದನ್ನ ನೀವು ಅರ್ಥ ಮಾಡ್ಕೊಬೇಕು. ಆವಾಗ ನೀವು ಸಕ್ಸಸ್ಫುಲ್ ಟ್ರೇಡರ್ ಆಗ್ಲಿಕ್ಕೆ ಅವಕಾಶ ಸಿಗುತ್ತೆ. ಓಕೆನಾ? ಸೊ ಈಗ ನಾನು nifty ಗೆ ಶರಣಾದೆ ಸರ್. ಈಗ ಶರಣಾದ್ಮೇಲಿಂದ ನಾನು ಹೇಗೆ ಕಲಿಬೇಕು ಅನ್ನೋದು ಈಗ ಬರುತ್ತೆ, ಕರೆಕ್ಟ್ ಅಲ್ವಾ? ಅದು ಕಲೀಲಿಕ್ಕೆ ಇರುವಂತಹ ಈಸಿಯೆಸ್ಟ್ ಮೆಥಡ್ ಅಂತ ಹೇಳಿದ್ರೆ ನೀವು ಜಪಾನ್ ಟೆಕ್ನಿಕ್ ಅನ್ನು ಯೂಸ್ ಮಾಡಬೇಕು. ಜಪಾನ್ ಅವ್ರು ಮಾಡುವಂತಹ ಟೆಕ್ನಿಕ್ ಎಲ್ಲರಿಗೂ ಗೊತ್ತಿರುತ್ತೆ, ಯೂಟ್ಯೂಬ್ ಅಲ್ಲೆಲ್ಲ ನೋಡಿರ್ತೀರಿ. ನಾನು ತಿರ್ಗಾ ಒಂದ್ಸಲಿ ರಿಪೀಟ್ ಮಾಡ್ತಾ ಇದ್ದೀನಿ, ನಿಮ್ಗೊಂದ್ ಸ್ವಲ್ಪ ಈಸಿ ಆಗ್ಲಿ ಅಂತ. ಏನು ಅಂದ್ರೆ, ಅವ್ರು ಯಾವುದೇ ಒಂದು ಕೆಲಸ 100% ಕೆಲಸ ಆಗ್ಬೇಕಂತಿದ್ರೆ, ಯಾವುದೋ ಒಂದು ಕೆಲಸ, ಈಗ ಮ್ಯಾನುಫ್ಯಾಕ್ಚರಿಂಗ್ ಇರ್ಬೋದು, ಯಾವುದೇ ಇರ್ಬೋದು, 100% ಆಗ್ಬೇಕಂದ್ರೆ ಅದನ್ನ ಮಲ್ಟಿಪಲ್ ಪೀಸಸ್ ಆಗಿ ಡಿವೈಡ್ ಮಾಡ್ತಾರೆ. ಮಲ್ಟಿಪಲ್ ಪೀಸಸ್ ಅಂದ್ರೆ 10ರದ್ದು 10% ಕೆಲ್ಸದ್ದು 10 ಪೀಸ್ ಮಾಡ್ತಾರೆ. ಓಕೆನಾ? ತಿರ್ಗಾ ಈ 10% ಇಂದು ಪೀಸ್ ಮಾಡ್ಲಿಕ್ಕೆ ಇನ್ನೊಂದು 10 ಪೀಸ್ ಮಾಡ್ತಾರೆ. ಒಂದೊಂದು ಪರ್ಸೆಂಟ್ ಅಲ್ಲಿ 1% ಹಂಗೆ 10 ಪೀಸ್ ಮಾಡ್ತಾರೆ. ತಿರ್ಗಾ 1% ಅನ್ನ ಮಾಡ್ಲಿಕ್ಕೆ ಅವ್ರು ಅದನ್ನ 10 ಪೀಸ್ ಮಾಡ್ತಾರೆ 0.10% ಅಲ್ಲಿ. ಈ ರೀತಿ ಒಂದು 10 ಪೀಸ್ ಮಾಡ್ತಾರೆ. ಅದನ್ನ ಡಿವೈಡ್ ಮಾಡ್ಕೊಳ್ತಾರೆ. 1% ಹಂಗೆ 10, ಆಮೇಲೆ 0.10% ತರ 10, 10% ತರ 10 ಅಂತ. ಈಗ ಏನಾಗುತ್ತೆ, ಈ 0.1% ಅಂದ್ರೆ ದೊಡ್ಡ ಕೆಲಸ ಅನ್ಸಲ್ಲ. ಆ ಕೆಲಸ ನಾವು ಖಾಲಿ ಫಾರ್ ಎಕ್ಸಾಂಪಲ್ಗೆ ಒಂದು ನಟ್ಟಿಗೆ ಒಂದು ಬೋಲ್ಟ್ ಹಾಕೋದು ಅಷ್ಟೇ. ಈ ಒಂದು ನಟ್ಟಿಗೆ ಒಂದು ಬೋಲ್ಟ್ ಹಾಕೋದು ಇಷ್ಟೇ ಕೆಲಸ ನಮ್ದು. ನಿಮ್ಗೆ ಏನ್ ಅನ್ಸ್ಬಿಡುತ್ತೆ, ಇಷ್ಟೇ ಅಲ್ವಾ, ಮಾಡ್ತಾ ಇರ್ತಾನೆ, ಅದು ಫಾಸ್ಟ್ ಅಲ್ಲಿ ಆಗುತ್ತೆ. ಇಷ್ಟ ಕೆಲಸ ಆದ್ಮೇಲಿಂದ ನಟ್ ಬೋಲ್ಟ್ ಹಾಕಿದ್ದನ್ನು ತಕೊಂಡೋಗಿ ಇನ್ನೊಂದು ಕಡೆ ಫಿಟ್ ಮಾಡೋದು ಎರಡನೇ ಕೆಲಸ. ಈ ರೀತಿ ಅವರು ಚೈನ್ ಮಾಡ್ತಾರೆ. It is a chain series ಅಂತ ಮಾಡ್ತಾರೆ. ಈ ಚೈನ್ ಸೀರೀಸ್ ಅಂತ ಮಾಡಿ ಎಂಡಲ್ಲಿ ನೋಡಿದಾಗ ನಿಮ್ಗೆ 100% ವರ್ಕ್ ಆಗಿರುತ್ತೆ. ಆದ್ರೆ ಅದು ಹೇಗಾಯ್ತು ಅಂತಾನೆ ಗೊತ್ತಿರಲ್ಲ. ಮತ್ತೆ ಏನ್ ಹೇಳ್ತಾರೆ ಅಂದ್ರೆ, ಇದು ರಿಸಲ್ಟ್ ಟೈಮಿಂಗ್ ಈ ಮಾಮೂಲು ಟೈಮ್ಗಿಂತನೂ ಇದನ್ನ ಫಾಸ್ಟ್ ಅಲ್ಲಿ ಮಾಡ್ಬೋದು ಅಂತ ಹೇಳ್ತಾರೆ. ಓಕೆನಾ? ಸೊ ಈಗ ನೀವು ಸಹ ಅನಿವಾರ್ಯವಾಗಿ ಕಲಿಬೇಕು ಅಂತಿದ್ರೆ ಅದನ್ನ ಏನ್ ಮಾಡ್ಬೇಕು, ಅದನ್ನ ಡಿವೈಡ್ ಮಾಡ್ಬೇಕು. ಏನು, ಈಗ ನಮ್ಗೆ ಎಷ್ಟೆಲ್ಲ ಟ್ರೇಡಿಂಗ್ ಮಾಡ್ಲಿಕ್ಕಿದೆ ಸರ್? nifty ಬ್ಯಾಂಕ್ ಇದೆ, nifty ಇದೆ, nifty ಬ್ಯಾಂಕ್ ಇದೆ, nifty ಫೈನಾನ್ಸ್ ಇದೆ, ಸೆನ್ಸೆಕ್ಸ್ ಇದೆ, ಕರೆಕ್ಟಾ? ಅದಲ್ಲದೆ ನಿಮಗೆ ಬೇಕಾದಷ್ಟು ಕಮಾಡಿಟೀಸ್, ಕ್ರೂಡ್ ಆಯಿಲ್ ಇದೆ, ನ್ಯಾಚುರಲ್ ಗ್ಯಾಸ್ ಇದೆ, ಗೋಲ್ಡ್ ಇದೆ, ಸಿಲ್ವರ್ ಇದೆ, ಕರೆಕ್ಟಾ? ಅದಲ್ಲದೆ ತಿರ್ಗಾ ನೀವು ಬೇರೆ ಕಂಪನಿ ಸ್ಟಾಕ್ಸ್ಗಳು ಒಂದು 5,000 ಕಂಪನಿಯ ಸ್ಟಾಕ್ಸ್ಗಳಿವೆ.
ಸರ್, ಇಷ್ಟನ್ನು ನೀವು ಕಲಿಯಕ್ಕಾಗತ್ತಾ? ಆಗಲ್ಲ. ಅದಕ್ಕೆ ನಾವೇನ್ ಮಾಡ್ಬೇಕು? ಅದನ್ನ ಡಿವೈಡ್ ಮಾಡ್ಬೇಕು. ಕಂಪನಿ ಸ್ಟಾಕ್ಸ್ ಆಗ್ಲಿ ಯಾವ್ದಾರ ಒಂದನ್ನು ಇಟ್ಕೊಬೇಕು, ಯಾವ್ದನ್ನಾದ್ರೂ ಒಂದನ್ನ ಇಟ್ಕೊಬೇಕು. ಆ ಒಂದನ್ನ ನೀವು ಫಸ್ಟ್ ಆಯ್ಕೆ ಮಾಡಿದ್ರೆ ಈ 100% ಅಲ್ಲಿ ನೀವು 10% ಅನ್ನ ತೆಗ್ದಂಗ ಆಯ್ತು. ಓಕೆನಾ? ಈಗ ನಾವೀಗ ಅದನ್ನೇ ಮಾಡ್ತಾ ಇರೋದು. ನಾವೇನ್ ಮಾಡ್ತಾ ಇದೀವಿ? ನಾವು ಬೇರೆ ಯಾವ್ದಕ್ಕೂ ಕೈ ಹಾಕ್ತಾ ಇಲ್ಲ, ಖಾಲಿ ನಾವು nifty ಮಾತ್ರ ಮಾಡ್ತಾ ಇದೀವಿ. ನಾವು ಆ ಖಾಲಿ 1% ಅನ್ನ ತಗೊಂಡಿದೀವಿ. ಈಗ ಈ 1% ಅನ್ನ ತಗೊಳ್ಳೋಣ, ಸಾರಿ 10% ಅನ್ನ ತಗೊಳ್ಳೋಣ. ನಾವು 10% ಅಲ್ಲಿ nifty ಯನ್ನ ತಗೊಂಡಿದ್ದೀವಿ ಅಂತ ಉದಾಹರಣೆಗೆ ತಗೊಳ್ಳೋಣ. ಈಗ ಈ 10% ಅಲ್ಲಿ ನಾವೇನ್ ಮಾಡ್ಬೇಕು? 10 ಭಾಗ ಮಾಡ್ಬೇಕು. ಅಂದ್ರೆ nifty ಯನ್ನ ಫರ್ದರ್ ಡಿವೈಡ್ ಮಾಡ್ಬೇಕು. ಹೇಗ್ ಡಿವೈಡ್ ಮಾಡೋದು? nifty ಯಲ್ಲಿ option buying ಅಂದ್ರೆ ಏನು, option selling ಅಂದ್ರೆ ಏನು, ಓಕೆನಾ, ಹೆಡ್ಜಿಂಗ್ ಅಂದ್ರೆ ಏನು, ಸರಿಯಾ? ಹೀಗೆ nifty ಯ ಫುಲ್ ಆಗು ಹೋಗುಗಳು, ಔಟ್ ಆಫ್ the money ಅಂದ್ರೆ ಏನು, ಇನ್ the money ಅಂದ್ರೆ ಏನು, ಆಯ್ತಾ? ಆಮೇಲೆ ಅಟ್ the money ಅಂದ್ರೆ ಏನು, ಹೀಗೆ ಡಿವೈಡ್ ಮಾಡ್ಕೊಬೇಕು. ಎಷ್ಟು ಡಿವೈಡ್ ಮಾಡಕ್ಕಾಗುತ್ತೋ ಅಷ್ಟು ಡಿವೈಡ್ ಮಾಡ್ತಾ ಹೋಗ್ಬೇಕು. ಅಂದ್ರೆ nifty ಯನ್ನ ಏನೆಲ್ಲ ಕಲೀಲಿಕ್ಕಿದೆ nifty ಯಿಂದ ಅದನ್ನ ನೀವು ಡಿವೈಡ್ ಮಾಡ್ಕೊಂಡು ಹೋಗ್ಬೇಕು. ಡಿವೈಡ್ ಮಾಡ್ಕೊಂಡು ಹೋದಾಗ ಈಗೇನಾಗುತ್ತೆ, ನೀವು ಕಲೀಲಿಕ್ಕೆ ಇರುವಂತದ್ದು 10% ಇಂದ 1% ಲೆವೆಲ್ ಬರುತ್ತೆ. ಅಂದ್ರೆ ಅಟ್ the money ಅಂದ್ರೆ ಏನು ಅಷ್ಟೇ, ಸಿಂಪಲ್ ಆಗಿ ಸ್ಟಾರ್ಟ್ ಮಾಡೋದು. ಅಟ್ the money ಅಂದ್ರೆ ಏನು, ಸರಿಯಾ? ಈಗ ಅದನ್ನ ತಿರ್ಗಾ ಡಿವೈಡ್ ಮಾಡ್ಬೇಕು. ಹೇಗೆ? 1% ಅನ್ನ ನಾನು ನಿಮ್ಗೆ ಹೇಳ್ಕೊಡ್ತಾ ಇರೋ ಮೆಥಡಾಲಜಿ, ನೀವು ಅದನ್ನ ಮಾಡಿದ್ರೆ ನಿಮ್ಗೆ ನಿಜವಾಗ್ಲೂ ನೀವು ಎಂತ ದೊಡ್ಡ ದೊಡ್ಡ ವಿದ್ಯೆಯನ್ನು ಕಲಿಬಹುದು. ನಮ್ಗೆ ಕಲಿಯೋ ಮನಸ್ಸಿದ್ರೆ ನಾವು ಈ ಮೆಥಡ್ ಅನ್ನ ಮಾಡ್ತಾ ಹೋದ್ರೆ ನಾವು ಎಂತದ್ ಬೇಕಾದ್ರೂ ನಾವು ಮಾಡ್ಲಿಕ್ಕೆ ಆಗತ್ತೆ. ಸೊ 100% ಅನ್ನೋದು ನಮ್ಮ ಸ್ಟಾಕ್ ಮಾರ್ಕೆಟ್, ಕರೆಕ್ಟಾ? ಆ ಸ್ಟಾಕ್ ಮಾರ್ಕೆಟ್ ಅಲ್ಲಿ ನಾವು ತಗೊಂಡಿದ್ದ 10% ಅದರಲ್ಲಿ ನಾವು nifty ಆ 10% ಅನ್ನ ಫರ್ದರ್ ಡಿವೈಡ್ ಮಾಡಿದಾಗ ನಮಗೆ ಸಿಕ್ಕಿದ್ದು 1% ಅಲ್ಲಿ ಅಟ್ the money, ಕರೆಕ್ಟಾ? 10% ಒಂದೊಂದು ಪರ್ಸೆಂಟ್ 10 ಮಾಡ್ಬೇಕಂತ ಹೇಳಿದ್ನಲ್ಲ ಹಾಗೆ. ಈಗ ಅಟ್ the ಮನಿಯನ್ನ ಫರ್ದರ್ ಡಿವೈಡ್ ಮಾಡಬೇಕು. ಏನಂತ? ಡೆಲ್ಟಾ ವ್ಯಾಲ್ಯೂ ಅಂದ್ರೆ ಏನು, ಟೀಟಾ ವ್ಯಾಲ್ಯೂ ಅಂದ್ರೆ ಏನು, ಗಾಮಾ ವ್ಯಾಲ್ಯೂ ಅಂದ್ರೆ ಏನು, ಕರೆಕ್ಟಾ? ಆಮೇಲಿಂದ ವಿಕ್ಸ್ ಅಂದ್ರೆ ಏನು, ಕರೆಕ್ಟಾ? ಈ ರೀತಿ ಇದನ್ನ ಇನ್ನು ಫರ್ದರ್ ಡಿವೈಡ್ ಮಾಡಕ್ಕಾದಷ್ಟು ಮಾಡಬೇಕು. ಅಂದ್ರೆ ಅಟ್ the money ಅಂತ ಹೇಳಿದ್ರೆ ಪಿ ನಲ್ಲಿ ಅಟ್ the money ಹೇಗಿರುತ್ತೆ, ಸಿ ನಲ್ಲಿ ಅಟ್ the money ಹೇಗಿರುತ್ತೆ ಹೇಳ್ಬೋದು ನೀವು. 23,950 ಅಂತ ಹೇಳಿದ್ರೆ ನಿಮ್ಗೆ ಅದು ಅಟ್ the money sir ಅಂತ. ಅದು ಹಂಗಲ್ಲ. 23,965ರಲ್ಲಿದ್ದಾಗ ಯಾವ್ದು ಅಟ್ the money ಆಗಿರುತ್ತೆ ಪಿಗೆ, ಯಾವ್ದು ಸಿಗೆ ಅಂತ ನೀವು ಹೇಳಂಗಾಗಿರ್ಬೇಕು. ಅವಾಗ ನೀವು ಅದರಲ್ಲಿ ಸ್ವಲ್ಪ ಕಲ್ತಿರ್ತೀರಿ, ಸರಿಯಾ? ಈ ರೀತಿ ಈ 1% ಅನ್ನ ಫರ್ದರ್ ಡಿವೈಡ್ ಮಾಡ್ಕೊಬೇಕು. ಎಷ್ಟು ಡಿವೈಡ್ ಮಾಡಕ್ಕಾಗುತ್ತೋ ಅಷ್ಟು ಡಿವೈಡ್ ಮಾಡ್ಕೊಬೇಕು.
ಈಗ ನೀವು ಡಿವೈಡ್ ಮಾಡ್ಕೊಂಡ್ರಿ ಅಂತ ಆದ್ರೆ ಈಗ ನೀವು ಇದರಲ್ಲಿ ಒಂದೊಂದೇ ತಗೊಳ್ತೀರಿ. ಏನು ಡೆಲ್ಟಾ ವ್ಯಾಲ್ಯೂ ಅಂದ್ರೆ ಏನು? ಈಗ ನಿಮ್ಗೆ ಸುಲಭ. ಡೆಲ್ಟಾ ವ್ಯಾಲ್ಯೂ ಅಂದ್ರೆ ಸುಲಭ. ಏನು, ಸ್ಪಾಟ್ ಅಲ್ಲಿ ಎಷ್ಟು ಮೂವ್ ಆಗುತ್ತೋ ಆಪ್ಷನ್ ಅಲ್ಲೂ ಅಷ್ಟೇ ಮೂವ್ ಆಗುತ್ತೆ. ಆ ಮೂವ್ ಆಗೋದಕ್ಕೆ ಏನ್ ಹೇಳ್ತಾರೆ? ಡೆಲ್ಟಾ. ಸೊ ಡೆಲ್ಟಾ ವ್ಯಾಲ್ಯೂ ಅಂದ್ರೆ ಏನು ಅಂತ ಗೊತ್ತಾಯ್ತು. ಈಗ ಎಷ್ಟರಲ್ಲಿ ಮೂವ್ ಆಗುತ್ತೆ ಅಂತ. ಸೊ ಎಷ್ಟರಲ್ಲಿ ಮೂವ್ ಆಗುತ್ತೆ ಅಂತ ನೋಡಿದಾಗ ನಿಮ್ಗೆ ಅದರಲ್ಲಿ ಗೊತ್ತಾಗುತ್ತೆ. ಅಟ್ the money ಅಲ್ವಾ ನಮ್ದು? ಅಟ್ the ಮನಿಲಿ ಡೆಲ್ಟಾ ವ್ಯಾಲ್ಯೂ ಅಂತ ಹೇಳಿದ್ರೆ ಇದು 1 ರೂಪಾಯಿ ಮೂವ್ ಆದಾಗ ಇದು 50 ಪೈಸಾ ಮೂವ್ ಆಗುತ್ತೆ. ಇಷ್ಟನ್ನೇ ಕಲ್ತ್ರಿ. ಇದು ಕಲೀಲಿಕ್ಕೆ ಬೇಗ ಆಯ್ತು. ಇದೇ ತರ ನೀವು ಒಂದೊಂದೇ ಒಂದೊಂದೇ ಕಲಿತಾ ಕಲಿತಾ ಅಟ್ the money ಕಲ್ತ್ರಿ. ಅದಾದ್ಮೇಲಿಂದ ಇನ್ the ಮನಿಗೆ ಹೋದ್ರಿ, ಎಲ್ಲ ಎಡ್ಜಿಂಗ್ ಎಲ್ಲ ಕಲ್ತ್ರಿ. ಇದೆಲ್ಲ ಕಲ್ತಾಗ nifty ಬಗ್ಗೆ ಎಲ್ಲ ಗೊತ್ತಾಯ್ತು. nifty ಬಗ್ಗೆ ಗೊತ್ತಾದ್ಮೇಲಿಂದ ಈ ಕಡೆ ಬಂತು. ಇದು ಒಂದು ರೀತಿ ಮೆಥಡ್. ಅದ್ರಲ್ಲಿ ಇನ್ನು ಸುಮಾರಿದೆ. ಲೈಕ್ ಚಾರ್ಟ್ ಟ್ರೇಡಿಂಗ್ ಅನ್ನ ಒಂದು ಪಾರ್ಟ್ ಮಾಡ್ಕೊಬಹುದು. ಚಾರ್ಟ್ ಟ್ರೇಡಿಂಗ್, ಚಾರ್ಟ್ ಅನ್ನ ಓದುವುದು ಹೇಗೆ, ಚಾರ್ಟ್ ಟ್ರೇಡಿಂಗ್ ಅದು ನಿಮ್ಗೊಂದು ಪಾರ್ಟ್ ಆಗುತ್ತೆ. ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಅಂದ್ರೆ ಏನು ಅಂತ ಒಂದು ತಿಳ್ಕೊಬಹುದು, ಕರೆಕ್ಟಾ? ಮಾರ್ಕೆಟ್ ಡೈರೆಕ್ಷನ್ ತಿಳ್ಕೊಳ್ಳೋದು ಹೇಗೆ ಅನ್ನೋದು ಒಂದು ಡಿವಿಷನ್ ಮಾಡ್ಕೊಬಹುದು, ಸರಿಯಾ? ಮಾರ್ಕೆಟ್ ಡೈರೆಕ್ಷನ್ ತಿಳಿದಾದ್ಮೇಲಿಂದ ಮಾರ್ಕೆಟ್ ಬಿಹೇವಿಯರ್, ಲೈಕ್ nifty ದು ಬಿಹೇವಿಯರ್ ಏನು ಅಂತ ತಿಳ್ಕೊಬಹುದು. ಈ ರೀತಿ ನೀವು ಎಷ್ಟು ಫರ್ದರ್ ಡಿವೈಡ್ ಮಾಡ್ಲಿಕ್ಕೆ ಆಗುತ್ತೋ ಅಷ್ಟು ಫರ್ದರ್ ಡಿವೈಡ್ ಮಾಡ್ತಾ ಡಿವೈಡ್ ಮಾಡ್ತಾ ಒಂದೊಂದೇ ಸಬ್ಜೆಕ್ಟ್ ಅನ್ನ ತಕ್ಕೊಂಡು ನೀವೇ ಅಧ್ಯಯನ ಮಾಡಬೇಕು. ನೀವೇ ಅಧ್ಯಯನ ಮಾಡಕ್ ಶುರು ಮಾಡಿದಾಗ ಆಟೋಮೆಟಿಕ್ ಆಗಿ ನಿಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ಎಲ್ಲದೂ ಗೊತ್ತಾಗುತ್ತೆ. ನೋಡಿ, ಎಲ್ಲ ಸ್ಟಾರ್ಟ್ ಆಗೋದು ನಮ್ಮ ಸ್ಟಾರ್ಟಿಂಗ್ ಆ ಇಂದ ಅಲ್ವಾ? ಆ ಆ ಇಂದನೇ ಎಲ್ಲ ಸ್ಟಾರ್ಟ್ ಆಗೋದು, ABCD ಇಂದನೇ ಎಲ್ಲ ಸ್ಟಾರ್ಟ್ ಆಗೋದು, ಕರೆಕ್ಟ್ ಅಲ್ವಾ? ನಾವ್ ಇದನ್ನ ಕರೆಕ್ಟಾಗಿ ಕಲ್ತಿರ್ಬೇಕು. ಇದನ್ನ ಕಲ್ತ್ವಿ ಅಂತ ಆದ್ರೆ ಅದಾದ್ಮೇಲಿಂದ ಅದಕ್ಕೆ ಜೋಡಿಸಿ ಅಕ್ಷರ ಬರೆಯೋದು, ಅದಾದ್ಮೇಲೆ ಅದಕ್ಕೆ ಬೇಕಾಗುವಂತಹ ಗ್ರಾಮರ್ ಎಲ್ಲ ಆಗ್ತಾ ಹೋಗ್ಬೋದು. ಅದೆಲ್ಲ ಆಗ್ಬೇಕಂದ್ರೆ ಫಸ್ಟ್ ನಾವ್ ಇದನ್ನ ಕಲಿಬೇಕು. ಸೊ ಅದ್ ಕಲಿಯೋದಕ್ ಮನ್ಸನ್ನ ಒಂದೇ ಸಲ ದೊಡ್ಡದು ಅಂತ ಆಗೋದ್ರೆ ನಮ್ ಕೈಲಿ ಆಗಲ್ಲ. ಅದಕ್ಕೆ ಡಿವೈಡ್ ಮಾಡಿ ನಾವು ಅದನ್ನ ಸಣ್ಣ ಪೀಸ್ ಸಣ್ಣ ಪೀಸ್ ಸಣ್ಣ ಪೀಸ್ ಮಾಡ್ಕೊಂಡು ಹೋದ್ರೆ ನಮ್ಗೆ ಕಲಿಯೋದು ಗೊತ್ತೇ ಆಗಲ್ಲ, ಆರಾಮಾಗಿ ಸುಲಭ ಬರುತ್ತೆ. ಅದು ಮಾಡೋದಕ್ಕೋಸ್ಕರ ನಾವೇನ್ ಹೇಳೋದು, ನಿಮ್ಗೆ ಈಗ ಒಂದ್ ಯಾವ್ದೋ ಒಂದು ಪ್ಯಾಟ್ರನ್ ಏನೋ ಒಂದ್ ಮಾಡ್ತೀರಿ ಅಂದ್ರೆ ಒಂದನ್ನೇ ಇಟ್ಕೊಳ್ಳಿ. ಈಗ ನಾವೀಗ 1 ಅವರ್ ಝೋನ್ ಅಂತ 1 ಅವರ್ ಝೋನ್ ಅನ್ನೇ ಇಟ್ಕೊಳ್ಳಿ, ಅದ್ರಲ್ಲಿ ಎಲ್ಲ ಕಲೀರಿ. ಅವಾಗ ಏನಾಗುತ್ತೆ ನಿಮಗೆ, ಈ ವಿದ್ಯೆ ನಿಮ್ಗೆ ಸಿದ್ಧಿ ಆಗುತ್ತೆ. ಅದಾಯ್ತಂದ್ರೆ ನಿಮ್ಗೆ ಟ್ರೇಡಿಂಗ್ ಎಷ್ಟು ಸುಲಭ ಅನ್ಸುತ್ತೆ ಅಂದ್ರೆ, ಓ ಇಷ್ಟು ಚೆನ್ನಾಗಿತ್ತು, ನಾನು ಯಾಕೆ ಸುಮ್ನೆ ಕನ್ಫ್ಯೂಸ್ ಮಾಡ್ಕೊಳ್ತಿದ್ದೆ ಅಂತ ಬರುತ್ತೆ, ಸರಿಯಾ? ಈ ರೀತಿ ನಾವು ಬರ್ಬೇಕು ಅಂದ್ರೆ ನಾವು ಕಾನ್ಸಂಟ್ರೇಷನ್ ಅನ್ನು ಎಲ್ಲಿ ಕೊಡ್ಬೇಕು ಅನ್ನೋದು ಈಗ ನಿಮ್ಗೆ ಕ್ಲಾರಿಟಿ ಸಿಕ್ಕಿರುತ್ತೆ. ನಾವು ಫಸ್ಟ್ ವಿಡಿಯೋದಲ್ಲಿ ಕಾನ್ಸಂಟ್ರೇಷನ್ ಬಗ್ಗೆ ಹೇಳಿದ್ವಿ, ಆಮೇಲೆ ನಾವು ಯಾವ ಟೈಪಿನ ಟ್ರೇಡರ್ ಅಂತ ಗೊತ್ತಾಯ್ತು. ನನಗೆ ಈಗ ನಿಜವಾಗ್ಲೂ ನಮ್ಗೆ ಅಗತ್ಯ ಇದೆ ಅಂತ ಗೊತ್ತಾಯ್ತು ಅಂತ ಹೇಳಿದ್ರೆ ನಾನು ಯಾವ ರೀತಿ ಕಲಿಬೇಕು, ಲರ್ನಿಂಗ್ ಹೇಗೆ ಸ್ಟಾರ್ಟ್ ಮಾಡ್ಬೇಕು ಅನ್ನೋದನ್ನ ನಾನು ನಿಮ್ಗೆ ಈಗ ತಿಳಿಸಿದ್ದೀನಿ. ಇದಾದ್ಮೇಲಿಂದ ನೆಕ್ಸ್ಟ್ ಸ್ಟೆಪ್ ಏನು ಅನ್ನೋದನ್ನ ನಾಳೆ ತಿಳಿಸ್ತೀನಿ ಅಂತ ಹೇಳ್ತಾ ಸ್ಟೆಪ್ ಬೈ ಸ್ಟೆಪ್ ನೀವು ಕಲಿತಾ ಬನ್ನಿ. ಅದಕ್ಕೆ ಮೈಂಡ್ ಅನ್ನ ಓಪನ್ ಆಗಿ ಇಟ್ಕೊಳ್ಳಿ, ಕಲೀರಿ, ಕಲ್ತಿದ್ದನ್ನ ನೋಟ್ಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.